ಅಂತ ಮಾಡಿದ್ವಲ್ಲ, ಅದನ್ನು ಕಾರಣಾಂತರಗಳಿಂದ ಮುಂದೂಡಿದ್ದೀವಿ. ಯಾವ್ಯಾವ ಕಾರಣ ಅಂತಂತಂದ್ರೆ, ಒಂದನೇದು ನಮ್ಮ ರಾಜ್ಯಾಧ್ಯಕ್ಷರು ಅವರ ಪ್ರವಾಸ ಕೈಕೊಂಡರ, ಹೀಗಾಗಿ ಅವ್ರಿಗೆ ಬಿಡುವಿಲ್ಲ. ಆಮೇಲೆ ಈ ಹಬ್ಬಗಳ ಸರಣಿ, ಈಗ ಸತತ ಹಬ್ಬಗಳು ಇರುವುದು, ಆಮೇಲೆ ಸಂಸತ್ತೊಂದು, ಹೀಗಾಗಿ ಮೂರ್ನಾಲ್ಕು ಕಾರಣಗಳಿಂದ ನಾವು ಇದನ್ನು ಮುಂದೆ ಮುಂದೆ ಮಾಡೀವಿ. ಅದು ಹೆಚ್ಚಿನ ವಿವರಣೆನ ಏನಾಯ್ತು ನೋಡಿ ನಮ್ಮ ಬೈರಕ್ದಾರವ್ರು ಕೊಡ್ತಾರೆ.
ನಾವು ನಾಳೆ ಹನ್ನೊಂದು ತಾರೀಕಿಗೆ ಉಪವಾಸ ಸತ್ಯಾಗ್ರಹ ಕೊಡಲಿಕ್ಕೆ ಈಗಾಗಲೇ ಪ್ರೆಸ್ ಮೀಟ್ ಮಾಡಿದ್ದೀವಿ, ಆಮೇಲೆ ಎಲ್ಲರಿಗೂ ಹೇಳಿಟ್ಟಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರಾದಂಥ ಕುತುಬುದ್ದೀನ್ ಕಾಜಿ ಅವರ ಆದೇಶದ ಮೇರೆಗೆ, ಆಮೇಲೆ ಅವರು ಕಾರಣಾಂತರದಿಂದ ಇವು ಹಬ್ಬಗಳು ಹೇಳಿದ್ರಲ್ಲ ಬೆಂಗಳೂರು ಸಾಹೇಬರು, ಹಬ್ಬಗಳು ಇರೋದರಿಂದ, ಆಮೇಲೆ ನಾಳೆ ಅಧಿವೇಶನ, ಕೇಂದ್ರ ಅಧಿವೇಶನ ಚಾಲೂ ಆಗೋದ್ರಿಂದ, ಮುಂದೆ ಆಗಸ್ಟ್ ಹದಿನೈದು ಈ ಥರ ಸರಣಿ ಹಬ್ಬಗಳು ಇರೋದರಿಂದ ನಾವು ಅಲ್ಲಿ ಉಪವಾಸ ಸತ್ಯಾಗ್ರಹ ಕುಂದ್ರೋದು ಸೂಕ್ತ ಅಲ್ಲ ಅಂತೇಳಿ ಅವ್ರು ತಿಳಿಸಿದರು. ಮುಂದಿನ ವಾರ ನಾನು ರಾಮದುರ್ಗ ಬರ್ತೇನೆ, ಬಂದು ಎಲ್ಲ ಸದಸ್ಯರ ಜೊತೆ ಮಾತಾಡ್ಕೊಂಡು ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಜಿಲ್ಲಾದ್ಯಂತ ಪ್ರತಿಭಟನೆ ಮಾಡೋಣ ಅಂಥೇಳಿ ಅವ್ರು ಹೇಳ್ಯಾರ. ಮೊದಲು ಮೀಟಿಂಗ್ ಮಾಡೋಣ, ಆಮೇಲೆ ಚರ್ಚೆ ಮಾಡಿ ಮುಂದೆ ಜಿಲ್ಲಾದ್ಯಂತ ಪ್ರತಿಭಟನೆ ಮಾಡೋಣ. ಈ ಸದ್ದ ಈ ಸದ್ದ ಕೂಡೋದು ಸೂಕ್ತ ಅಲ್ಲ ಅಂತೇಳಿ ಅವ್ರು ತಿಳುವಳಿಕೆ ಹೇಳಿದ್ರಿಂದ ಅವ್ರ ಮಾತಿಗೆ ನಾವು ಗೌರವ ಕೊಟ್ಟು ಈ ಪ್ರತಿಭಟನೆ ಹಾಗೂ ಉಪವಾಸ ಸತ್ಯಾಗ್ರಹವನ್ನು ಸ್ವಲ್ಪ ದಿವಸ ಮಟ್ಟಿಗೆ ಮುಂದೆ ಹಾಕಿದ್ದೀವಿ. ಅವ್ರು ಬಂದ ತಕ್ಷಣ ಮತ್ತೆ ಮೀಟಿಂಗ್ ಆದಮೇಲೆ ತಮ್ಮೆಲ್ಲರಿಗೂ ತಿಳಿಸ್ತೀವಿ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ.
ಅವ್ರಿಗೆ ನೀವು ಮೊದಲು ದಿನಾಂಕ ಫಿಕ್ಸ್
ಅವರು ಅವೈಲೇಬಲ್ ಇಲ್ಲ, ನಾವು ಹಾಗೆ ಸ್ವಲ್ಪ ಗಡ್ಬಡ್ ಮಾಡಿ ಮಾಡಿದ್ವಿ.
ಇಲ್ಲ, ಅವೈಲೇಬಲ್ ಇಲ್ಲ ಅಥವಾ ನೀವು ಸಂಪರ್ಕ ಮಾಡಿಲ್ಲ ಅಥವಾ
ಇಲ್ಲ, ಸಂಪರ್ಕ ಮಾಡೀವಿ, ಸಂಪರ್ಕದಾಗ ಅದೀವಿ ಅವ್ರ ಜೊತೆ.
ಮತ್ತಿದ್ರೆ ಅವರು ಅವಾಗ ಹೇಳ್ಬೋದಾಗಿತ್ತಲ್ಲ ನಮಗೆ ಮೀಟಿಂಗ್ ಐತ್ರಿ.
ಇಲ್ಲ, ಅವ್ರು ಹೇಳಿದ್ರು, ನಾವು ಸ್ವಲ್ಪ ದುಡುಕ್ ಲೇಟ್ ಗಡಬಡ ಮಾಡಿದ್ವಿ. ಅವ್ರು ಆಮ್ ಅವ್ರದ್ದೇನಿದ್ದಿಲ್ಲ. ಈಗ ಅವರು ಈಗ ಆಗಸ್ಟ್ ಹದಿನೈದು ಒಂದು ನಮ್ಮ ದೇಶಾದ್ಯಂತ ದೊಡ್ಡ ನಾಡ ಹಬ್ಬ, ದೊಡ್ಡ ಹಬ್ಬನ ಅದು. ಆಮೇಲೆ ಈ ಕಡೆ ಶ್ರಾವಣ ಮಾಸ, ಹಿಂಗಾಗಿ ನಮ್ಮ ಕೆಲವು ನಮ್ಮ ಸದಸ್ಯರು ಪೂಜೆ ಪುರಸ್ಕಾರ ಆ ಕಡೆ ಈ ಕಡೆ ಹೋಗೋದ್ರಿಂದ ನಮ್ಗೆ ಅವೈಲೇಬಲ್ ಆಗವಲ್ದು. ಹಿಂಗಾಗಿ ನಾವು ಮುಂದೂಡಿ, ಬೇರೆ ಏನು ಕಾರಣ ಇಲ್ಲ.
ನಾವು ಏನು ನಮ್ಮ ಬೈರಕ್ದಾರ್ ಸರ್ ಅವರು ದಶಕಗಳಿಂದ ಏನು ಇವತ್ತು ಹೋರಾಟ ಮಾಡ್ಕೊಂಡು ಬಂದಾರ ರೈಲು ಹೋರಾಟದ, ಅದನ್ನ ಪ ಪರ್ಯಾಯವಾಗಿ ಒಂದು ಏನು ಉಪವಾಸ ಸತ್ಯಾಗ್ರಹ ಇಟ್ಕೊಂಡಿದ್ರು. ಸರ್ ಹೇಳಿದಂಗೆ ಇವತ್ತು ಕಾರಣಾಂತರಗಳಿಂದ ಎಲ್ಲ ಹಬ್ಬಗಳಿಂದ ಹಬ್ಬಗಳು ಆಮೇಲೆ ಒಂದಿಷ್ಟು ಕೆಲಸ ಒತ್ತಡಗಳಿಂದ ಒಂದಿಷ್ಟು ಮುಂದೆ ಹಾಕ್ಬೇಕಂತ ಇವತ್ತು ಏನು ನಿರ್ಧಾರ ತಗೊಂಡಾರ, ಆ ನಿರ್ಧಾರಕ್ಕೆ ನಾವು ಬದ್ದಿರ್ತೀವಿ. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದವರು ಈ ಹೋರಾಟಕ್ಕೆ ಬೆಂಬಲ ಕೊಟ್ಟು ಇದು ರೈಲು ಹೋರಾಟಕ್ಕೆ ನಿರಂತರವಾಗಿ ನಾವು ಇವ್ರ ಜೊತೆ ಇರ್ತೀವಿ ಅಂತೇಳಿ ಈ ಮೂಲಕ ಹೇಳಕ್ಕೆ ಇಚ್ಛೆಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ರಾಮದುರ್ಗದಲ್ಲಿ ಹನ್ನೊಂದನೇ ತಾರೀಕು ಒಂದು ಉಪವಾಸ ಸತ್ಯಾಗ್ರಹ ಅನ್ನೋ ರೈಲ್ವೆ ಜಾರಿ ಆಗ್ಬೇಕು ಅನ್ನೋಂಥ ಉದ್ದೇಶಕ್ಕಾಗಿ ನಾವೇನು ಬೈಕೊಂಡಿದ್ವಿ. ಆ ವಿಚಾರವಾಗಿ ಇವತ್ತು ಎಲ್ಲರೂ ಕೂಡಿದ ವಿಚಾರ ಏನಂತಂದ್ರೆ, ಹನ್ನೊಂದನೇ ತಾರೀಕು ಆಗಬೇಕಾದಂಥ ಸತ್ಯಾಗ್ರಹ ಮತ್ತು ಹೋರಾಟ ಏನಂತಂದ್ರೆ ಸ್ವಲ್ಪ ಕಾರಣಾಂತರಗಳಿಂದ ಮುಂದೂಡುವ ವಿಚಾರವನ್ನು ನಮ್ಮ ಭೈರಪ್ಪ ಸರ್ ಅವರು ವಿಷಯ ಇವತ್ತು ನಮಗೆ ಸ್ಪಷ್ಟನೆ ಕೊಟ್ಟರು. ಅದಕ್ಕಾಗಿ ತಮ್ಮಲ್ಲಿ ಏನಿಲ್ಲ, ಈಗ ನೆಕ್ಸ್ಟು ಹೋರಾಟ ಅಂತೂ ಆಗೋದು ಆಗೋದು, ಬಟ್ ಇವಾಗ ಏನೋ ಒಂದು ಕಾರಣಾಂತರಗಳಿಂದ ಆಗಸ್ಟ್ ಪಂದ್ರ ಬಂತು ಮತ್ತು ನಮ್ಮದು ಸ್ವಲ್ಪ ಹಬ್ಬಗಳ ವಿಚಾರಗಳು ಬಂತು ಮತ್ತು ರಾಜ್ಯಾಧ್ಯಕ್ಷರ ಒಂದು ಸ್ವಲ್ಪ ಪ್ರವಾಸದ ವಿಚಾರವಾಗಿ ಏನೋ ಒಂದಿಟ್ಟು ಮುಂದೆ ಮುಂದೂಡಲಾಗಿದೆ ಎಷ್ಟೋ ವಿಷಯ. ಈ ಒಂದು ಹೋರಾಟಕ್ಕೆ ನಾವು ಯಾವತ್ತೂ ಎಲ್ಲರೂ ಭದ್ರವಾಗಿರ್ತೀವಿ. ಈ ಒಂದು ಹೋರಾಟಕ್ಕೆ ನಮ್ಮ ಕರ್ನಾಟಕ ಭೀಮಸೇನ ಸಮಿತಿ ಅಥವಾ ನಮ್ಮ ರಾಮದುರ್ಗ ತಾಲೂಕು ಎಲ್ಲ ವಿವಿಧ ಸಂಘಟನೆಗಳ ಎಲ್ಲ ಒಕ್ಕೂಟ ಐತಲ್ಲ ಬೆಂಬಲದಿಂದ ಮುಂದಾದರೂ ಈ ಒಂದು ಹೋರಾಟವನ್ನು ನಾವು ಜಾರಿ ಮಾಡಿ ಇದು ನಮ್ಗೆ ರಾಮದುರ್ಗ ರೈಲ್ವೆ ತರುವಂಥ ವಿಚಾರ ಮಾಡ್ತೀವಿ. ಜೈ ಹಿಂದ್, ಜೈ ಭಾರತ್.